ಈಗ ವಸತಿ ನಿಗಮದಲ್ಲಿ ದುಡ್ಡು ಕೊಟ್ಟರೆ ಮಾತ್ರ ಮನೆ ಸಿಗುತ್ತೆ ಫಲಾನುಭವಿಗಳಿಗೆ ಅನ್ನುವಂಥ ಗಂಭೀರ ಆರೋಪವನ್ನ ಯಾರೋ ವಿಪಕ್ಷದವರಲ್ಲ, ಪ್ರಮುಖವಾಗಿ ಸ್ವಪಕ್ಷದ ಹಿರಿಯ ಶಾಸಕ BR Patil ಅವರು ಈ ಮಾತನ್ನ ಹೇಳ್ತಾ ಇದ್ದಂತೆ, ಈ ಆರೋಪಗಳನ್ನ ಮಾಡ್ತಾ ಇದ್ದಂತೆ ಇದೇ ವಿಚಾರ ಈಗ ವಿಪಕ್ಷಗಳಿಗೆ ಅತಿ ದೊಡ್ಡ ಅಸ್ತ್ರ ಆಗ್ತಾ ಇದೆ. ಹಾಗಾಗಿ ಜೆಡಿಎಸ್ ನಾಯಕರು ಇದೇ ವಿಚಾರವನ್ನ ಮುಂದಿಟ್ಟುಕೊಂಡು ಸರ್ಕಾರದ ವಿರುದ್ಧ ಮುಗಿ ಬೀಳೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ. ರಾಜ್ಯದಲ್ಲಿ ವಸತಿ ಇಲಾಖೆ ಹಗರಣದ ಜಟಾಪಟಿ ದೊಡ್ಡ ಮಟ್ಟದಲ್ಲಾಗ್ತಾ ಇದೆ. ಸಚಿವ ಜಮೀರ್ ಅಹಮದ್ ಖಾನ್ ಹೋರಾಟಕ್ಕೆ, ಅವರ ವಿರುದ್ಧ ಹೋರಾಟಕ್ಕೆ ಜೆಡಿಎಸ್ ಸಜ್ಜಾಗಿದೆ. ಜಮೀರ್ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ದಳಪತಿಗಳಿಂದ ಹೋರಾಟ ಆಗತ್ತಂತೆ. ರಾಜ್ಯಪಾಲರಿಗೆ ದೂರು ಕೊಡೋದಕ್ಕೆ ಜೆಡಿಎಸ್ ಕೂಡ ಮುಂದಾಗಿದೆ ಅನ್ನೋದರ ಡೀಟೇಲ್ಸ್. ವಸತಿ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಹಗರಣದ ವಿರುದ್ಧ ಹೋರಾಟ ಮಾಡುತ್ತೆ ಜೆಡಿಎಸ್. ಜೆಡಿಎಲ್ಪಿ ನಾಯಕ ಸುರೇಶ್ ಬಾಬು ನೇತೃತ್ವದಲ್ಲಿ ರಾಜ್ಯಪಾಲರನ್ನ ಭೇಟಿಯಾಗ್ತಾರೆ. ವಸತಿ ಇಲಾಖೆ ಕರ್ಮಕಾಂಡದ ಬಗ್ಗೆ ತನಿಖೆಗೆ ಜೆಡಿಎಸ್ ಆಗ್ರಹಿಸಲಿದೆ. BR Patil audio ಅಸ್ತ್ರವಾಗಿಸಿಕೊಳ್ಳುವುದಕ್ಕೆ ಜೆಡಿಎಸ್ ಚಿಂತನೆ ಮಾಡ್ತಾ ಇದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಲೋಕಾಯುಕ್ತ ತನಿಖೆಗೆ ಒತ್ತಾಯ ಮಾಡೋದಕ್ಕೆ ಜೆಡಿಎಸ್ ಕೂಡ ಸಿದ್ಧತೆ ಮಾಡಿಕೊಂಡಿದೆ. ಜೊತೆಗೆ ದೆಹಲಿಯಲ್ಲಿ ಸುದ್ದಿಗೋಷ್ಠಿಗೆ HD Kumaraswamy ಅವರು ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಯಾಕಂದ್ರೆ ದೆಹಲಿಯಲ್ಲಿ ಸುದ್ದಿಗೋಷ್ಠಿ ಮಾಡಿದ್ರೆ ಅದು ಜಸ್ಟ್ ರಾಜ್ಯಕ್ಕೆ ಸೀಮಿತ ಆಗಲ್ಲ, ಬದಲಾಗಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಗಮನ ಸೆಳೀಬಹುದು, ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಸುದ್ದಿ ಸೌಂಡ್ ಮಾಡುತ್ತೆ ಅನ್ನೋ ಕಾರಣಕ್ಕೆ ದೆಹಲಿಯಿಂದಲೇ ಪ್ರೆಸ್ ಮೀಟ್ ಮಾಡೋದಕ್ಕೆ HD Kumaraswamy ಅವರು ಕೂಡ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಎಕ್ಸಾಕ್ಟ್ಲಿ ಇದು ಕಾಂಗ್ರೆಸ್ ಪಾಳ್ಯಕ್ಕೆ ಅತಿ ದೊಡ್ಡ ಡ್ಯಾಮೇಜ್ BR Patil ಅವರು ಕೊಟ್ಟಿರುವಂತಹ ಹೇಳಿಕೆ. ಬಟ್ ಸಿಎಂ ಬುಲಾವ್ ಕೊಟ್ಟಾದ ಮೇಲಾದ್ರೂ ಕ್ಲಾರಿಟಿ ಕೊಡ್ತಾರಾ BR Patil, ಭೇಟಿ ಆಗ್ತಾರಾ ಸಿಎಂ ಅವರನ್ನ, ಇಂಥದ್ದೊಂದು ಕುತೂಹಲ ಇತ್ತು. ಬಟ್ ಸಿಎಂ ಕರೆದ್ರೂ ಕೂಡ BR Patil ಅವರು ಹೋಗಿಲ್ಲ. ಇಲ್ಲಿ ತನಕ ಯಾವುದೇ ರೀತಿಯ ಕ್ಲಾರಿಟಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಡ್ತಾ ಇಲ್ಲ. ಬಟ್ ಆಡಿಯೋ ಲೀಕ್ ಆದ ಬಳಿಕ ಒಪ್ಕೊಂಡಿದ್ದಾರೆ BR Patil, ಅದು ನನ್ನದೇ ಧ್ವನಿ, ಅದು ನನ್ನದೇ ಧ್ವನಿ, ವಸತಿ ಇಲಾಖೆಯಲ್ಲಿ ಹಗರಣ ಆಗ್ತಾ ಇರೋದು ಸತ್ಯ, ಫಲಾನುಭವಿಗಳಿಗೆ ದುಡ್ಡು ಕೊಟ್ರೆ ಮನೆಗಳು ಸಿಗ್ತಾ ಇರೋದು ನಿಜ, ಅದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕರೆದು ಮಾಹಿತಿ ಕೇಳಿದ್ರೆ ನನ್ನ ಹತ್ರ ದಾಖಲೆಗಳಿದೆ, ದಾಖಲೆ ಕೊಡ್ತೀನಿ ಅಂತ ಕೂಡ BR Patil ಹೇಳ್ಕೊಂಡಿದ್ರು. ಬಟ್ ಇದು ಜಸ್ಟ್ ಕಾಂಗ್ರೆಸ್ ಪಕ್ಷಕ್ಕೆ ಇರಿಸು ಮುರಿಸು ಯಾಕಪ್ಪ ಅಂತ ಅಂದ್ರೆ ವಿಪಕ್ಷಗಳಿಗೆ ಅತಿ ದೊಡ್ಡ ಅಸ್ತ್ರ. ಯಾರೋ ಜೆಡಿಎಸ್ ಬಿಜೆಪಿ ಅವರು ಆರೋಪಗಳನ್ನ ಮಾಡಿದಾಗ ಅದನ್ನ ತಳ್ಳಿ ಹಾಕ್ತಿದ್ರಿ, ಅವ್ರ ಕೆಲಸನೇ ಆರೋಪ ಮಾಡುದು ಅಂತ. ಈಗ ನಿಮ್ಮದೇ ಪಕ್ಷದ ಹಿರಿಯ ಶಾಸಕರು BR Patil ಅವರು ಈ ರೀತಿ ಆರೋಪ ಮಾಡಿದಾಗ ಇದರಿಂದ ಹೇಗೆ ಆಚೆ ಬರುತ್ತೆ ಕಾಂಗ್ರೆಸ್ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್ ದೂರವಾಣಿ ಸಂಪರ್ಕದಲ್ಲಿ. ದುರ್ಗೇಶ್, ಈಗ ಮೋಸ್ಟ್ಲಿ ವಿಪಕ್ಷಗಳಿಗೆ ಅತಿ ದೊಡ್ಡ ಅಸ್ತ್ರ, ಕಾರಣ ಸ್ವಪಕ್ಷದವರೇ ಆರೋಪ ಮಾಡಿದ್ದಾರೆ ಕಾಂಗ್ರೆಸ್ ಮೇಲೆ, ಹೇಗೆ ಬಳಕೆ ಮಾಡ್ಕೊಳ್ಳುತ್ತೆ ಜೆಡಿಎಸ್, ಹೇಗಿರುತ್ತೆ ಹೋರಾಟ ಅಂತ?
ಎಸ್ ಶ್ರುತಿ, ಸ್ವಪಕ್ಷೀಯ ನಾಯಕರಾದಂತಹ BR Patil ಅವರ ಒಂದು ಆಡಿಯೋ ವೈರಲ್ ಆಗಿರುವಂತದ್ದು ವಿಪಕ್ಷಗಳಿಗೆ ಅಸ್ತ್ರವಾಗಿದೆ. ಇದೇ ಅಸ್ತ್ರವನ್ನ ಉಪಯೋಗಿಸಿಕೊಂಡು Zameer Ahmed Khan ಅವರ ವಿರುದ್ಧ ರಾಜೀನಾಮೆಗೆ ಆಗ್ರಹ ಮಾಡೋದು ಒಂದು ಕಡೆ ಆದ್ರೆ, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ತಂತ್ರಕ್ಕೆ ಜೆಡಿಎಸ್ ನ ನಾಯಕರು ಇದೀಗ ಮುಂದಾಗ್ತಿರುವಂತದ್ದು. ವಸತಿ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮನೆ ಹಂಚಿಕೆಗಳ ಲಂಚಾವತಾರ ವಿಚಾರ ಒಂದು ಕಡೆ ಆದ್ರೆ, ಅಲ್ಪಸಂಖ್ಯಾತರ ಇಲಾಖೆಯ ಅನುದಾನ ದುರ್ಬಳಕೆ ವಿಚಾರವನ್ನು ಇಟ್ಕೊಂಡು ಇವತ್ತು ಜೆಡಿಎಸ್ ನ ನಾಯಕರು ರಾಜ್ಯ ಸರ್ಕಾರಕ್ಕೆ ಸಂಕಷ್ಟವನ್ನು ತಂದೊಡ್ಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಒಂದು ಕಡೆ ಜೆಡಿಎಲ್ಪಿ ನಾಯಕ ಸುರೇಶ್ ಬಾಬು ಅವರು ರಾಜ್ಯಪಾಲರಿಗೆ ದೂರು ಕೊಡುವ ಮೂಲಕ ಈ ಒಂದು ಪ್ರಕರಣವನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸಬೇಕನ್ನುವಂತ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡಿದ್ರೆ, ಇತ್ತ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಇರುವಂತಹ ದುರ್ಬಳಕೆ, ಹಣ ದುರ್ಬಳಕೆ ಆಗಿದೆ. 625 ಕೋಟಿ ಹಣ ದುರ್ಬಳಕೆ ಆಗಿರೋದಕ್ಕೆ ದಾಖಲೆಗಳಿರೋದ್ರಿಂದ ಆ ದಾಖಲೆಗಳ ಸಮೇತವೇ ದೆಹಲಿಯಲ್ಲಿ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸುವ ಮೂಲಕ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಪ್ರಕರಣವನ್ನು ತೆಗೆದುಕೊಂಡು ಹೋಗೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಚಿಂತನೆ ನಡೆಸಿರುವಂತದ್ದು. ಹೀಗಾಗಿ ಈ ಎರಡು ಪ್ರಕರಣಗಳನ್ನ ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಜೆಡಿಎಸ್ ನಾಯಕರು ರಾಜ್ಯದಲ್ಲಿ ರಾಜ್ಯಪಾಲರ ತನಿಖೆ ಮತ್ತು ತನಿಖೆಯ ಒತ್ತಾಯವನ್ನು ಮಾಡುವುದು ಒಂದು ಕಡೆ ಆದ್ರೆ, ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸುವ ಮೂಲಕ ಹೈಕಮಾಂಡ್ ನಾಯಕರಿಗೆ ಚಾಟಿ ಬೀಸುವ ಕೆಲಸವನ್ನ ಮಾಡ್ತಿದ್ದಾರೆ. ಅದರ ಜೊತೆಗೆ ಲೋಕಾಯುಕ್ತಕ್ಕೂ ಕೂಡ ಈ ಎರಡು ಪ್ರಕರಣಗಳನ್ನ ದಾಖಲಿಸುವ ಮೂಲಕ ನ್ಯಾಯಾಂಗ ತನಿಖೆಗೆ ಅದ್ರ ಜೊತೆಗೆ ಹೋರಾಟಕ್ಕೆ ಒಂದು ಪ್ಲಾನ್ ಅನ್ನ ಮಾಡಿಕೊಂಡಿರುವಂತದ್ದು. ಇತ್ತ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಸಾಕಷ್ಟು ಪದೇ ಪದೇ BR Patil ಅವರ ಒಂದು ಹೇಳಿಕೆಗಳಿಂದ ಸಂಕಷ್ಟಕ್ಕೆ ಸಿಲುಕಿಸಿದ್ದಾರೆ. ಆದ್ರೆ ಇಲ್ಲಿವರೆಗೂ ಕೂಡ BR Patil ಅವರು ಸಿಎಂ ಅವರನ್ನ ಭೇಟಿಯಾಗಿಲ್ಲ. ಅದ್ರ ಜೊತೆಗೆ ಜಮೀರ್ ಅಹಮದ್ ಖಾನ್ ಅವರು ಕೂಡ ರಾಜ್ಯದಲ್ಲಿಲ್ಲ, ರಾಜ್ಯವನ್ನು ಬಿಟ್ಟು ಬೇರೆ ರಾಜ್ಯದಲ್ಲಿ ಪ್ರವಾಸದಲ್ಲಿದ್ದಾರೆ. ಹೀಗಾಗಿ ಜಮೀರ್ ಅಹಮದ್ ಅವರ ನಡೆ ಮತ್ತು BR Patil ಅವರ ಆರೋಪ ವಿಪಕ್ಷಗಳಿಗೆ ಅಸ್ತ್ರವಾಗ್ತಾ ಇದೆ. ಇದನ್ನೇ ಅಸ್ತ್ರವಾಗಿಸಿಕೊಂಡು ಜೆಡಿಎಸ್ ಇದೀಗ ತಮ್ಮ ಒಂದು ಹೋರಾಟಕ್ಕೆ ಪ್ಲಾನ್ ಅನ್ನು ಮಾಡಿರುವಂತದ್ದು. ಇನ್ನೆರಡು ಮೂರು ದಿನಗಳಲ್ಲಿ ಕುಮಾರಸ್ವಾಮಿ ಅವರು ದೆಹಲಿ ಪ್ರವಾಸವನ್ನು ಕೈಗೊಳ್ತಿದ್ದಾರೆ. ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ರೆ, ಇತ್ತ ಜೆಡಿಎಲ್ಪಿ ನಾಯಕ ಸುರೇಶ್ ಬಾಬು ಅವರು ರಾಜ್ಯಪಾಲರಿಗೆ ದೂರನ್ನು ಕೊಡುವಂತ ಚಿಂತನೆಯಲ್ಲಿದ್ದಾರೆ. ಈಗಾಗಲೇ ದೂರು ನೀಡೋದಕ್ಕೆ ಸಾಕಷ್ಟು ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರುವಂತದ್ದು. ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.